Hi friends, welcome back to my YouTube channel. ಹಿಂದಿನ ವಿಡಿಯೋ ಒಳಗೆ ನಾವು ಎಲ್ಲಿಗೆ ಹೊಂಟೀವಿ ಟ್ರಿಪ್ಪಿಗೆ ಅಂತೇಳಿ ಹೇಳ್ತೀನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನೀವು ತಿಳ್ಕೊಬೇಕು ಅಂತಂದ್ರೆ ನಂದೆಲ್ಲ ಪೂರ್ತಿ ವಿಡಿಯೋ ನೀವು ನೋಡಬೇಕು. ನಿನ್ನೆ ನೀವು ಭಾಳ ಭಾಳ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿರಿ, thank you so much ಎಲ್ಲರಿಗೂ. ಇನ್ನೂ ಯಾರ್ಯಾರು ನೋಡಿಲ್ಲ ನೋಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ನಾವಿವಾಗ ಸಿಂಧನೂರೊಳಗಿದ್ದೇವೆ. ಸಿಂಧನೂರೊಳಗೆ ಹಲಸಿನ ಹಣ್ಣು ತೊಗೊಂಡೀವಿ ರೀ ನಾವು, ನಂಗೆ ಭಾಳ ಇಷ್ಟ ಅಂತೇಳಿ. ನೋಡಿರಿ, ಐವತ್ತು ರೂಪಾಯಿಗೂ ಕೆ ಜಿ ಏನೋ ಹೇಳಿದ್ರು, ಒಂದು ಕೆ ಜಿ ತೊಗೊಂಡ್ವಿ. ನಾ ಹೇಳಿಗತ್ತಿದ್ದೆ ನಮ್ಮ ಮನೆಯವ್ರಿಗೆ ಭಾಳ ಆಗ್ತಾವೆ ಬ್ಯಾಡ ಅಂಥೇಳಿ, ಆದರೂ ಅವ್ರು ಹೋಗೋಣ ತಿನ್ಕೋತ ಹೋಗೋಣ ಅಂಥೇಳಿ ತೊಗೊಂಡ್ರು. ಗಂಗಾವತಿ ಇದ್ರ ಹತ್ರ, ಗಂಗಾವತಿ ಎಂಟ್ರೆನ್ಸ್ ಅನ್ಕೋತೀನಿ. ಚಹಾ ಕುಡಿದ್ವಿ ರೀ ನಾವಿಬ್ಬರು. ಚಹಾ ಬೇಕೇ ಬೇಕು ರೀ, ಚಹಾ ಇರಲಿಲ್ಲ ಅಂದ್ರೆ ಹೋಗೋದೇ ಇಲ್ಲ, ಮುಂದಕ್ಕೆ ಗಾಡಿನೇ ಸಾಗಂಗಿಲ್ಲ ರೀ. ನನಗೂ ಬೇಕು, ನಮ್ಮ ಮನೆಯವ್ರಿಗೂ ಬೇಕು ಚಹಾ. ಹಾಗಾಗಿ ಚಹಾ ಕುಡ್ದು ಸ್ವಲ್ಪ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀವಿ ರೀ. ರೆಸ್ಟ್ ಮಾಡಿ ಮತ್ತು ಮುಂದಿನ ಪಯಣ ಸ್ಟಾರ್ಟ್ ಆಯ್ತು ರೀ ನಮ್ಮದು. ನೋಡಿರಿ ಎಲ್ಲಿಗೆ ಹೊಂಟೀವಿ ಅಂತ ಹೇಳಿ ಗೊತ್ತಾಗ್ಲಿಕತ್ತದಂತ ಅನ್ಕೋತೀನಿ ನಾವು ಎಲ್ಲಿಗೆ ಹೊಂಟೀವಿ ಅಂತ ಹೇಳಿ. ರೆಸಾರ್ಟ್ ನೋಡ್ಲಿಕತ್ತಿದ್ದೀವಿ ರೀ ನಾವು. ಗಂಗಾವತಿ ದಾಟಿದ ಕೂಡಲೇ ರೆಸಾರ್ಟ್ಗಳು ಸ್ಟಾರ್ಟ್ ಆಗ್ತಾವೆ ರೀ. ಅಲ್ಲಿಂದನೇ ನೋಡ್ಕೋತ ಹೊಂಟಿದ್ವಿ, ಯಾವ್ದು ಚಲೋ ಅದ ಯಾವುದಿಲ್ಲ ಅಂಥೇಳಿ ಸ್ಟೇ ಮಾಡಲಿಕ್ಕೆ ನೋಡ್ಕೋತ ಹೋಗ್ಬೇಕಾ. ಆದ್ರೆ ಒಂದು ರೆಸಾರ್ಟ್ ನೋಡಿದ್ವಿ. ನೋಡಿ ಹೋದೀವಿ ರೀ ಒಳಗೆ ಮಾತಾಡಬೇಕು ಅಂಥೇಳಿ. ಚಲೋ ಅನ್ನಿಸ್ಲಿಕತ್ತಿತ್ತು ಹೊರಗೆಲ್ಲ. ಒಳಗೆ ಹೋಗಿ ಮಾತಾಡ್ಬೇಕಂತ ಒಳಗೆ ಹೋದ್ವಿ. ಯಾರೂ ಕಾಣಿಸಲಾಗಿದ್ರು, ಎರಡು ನಾಯಿಗಳು ಮಾತ್ರ ಇದ್ದವು. ಒದ್ರು ಒದ್ರು ಒದರ್ಲಿಕತ್ತಿದ್ದು ರೀ ಅವು. ಹೆದ್ರ್ಕೊಂಡು ಹೆದ್ರ್ಕೊಂಡು ನಂಗೆ ವೀಡಿಯೋ ಮಾಡಲಿಕ್ಕೂ ಹೆದರ್ಲಿಕ್ಕೆ ಆಗ್ಲಿಕತ್ತಿತ್ತು. ರೆಸಾರ್ಟ್ ನೋಡಿ ಮಾತಾಡಿದ್ದೀವಿ ರೀ, ಎಲ್ಲ ಚಲೋ ಅನ್ನಿಸ್ತು. ಹಾಗಾಗಿ ಅಲ್ಲೇ ಸ್ಟೇ ಮಾಡ್ಬೇಕಂತ ಅಂದ್ಕೊಂಡು ಅಲ್ಲೇ ರೂಮ್ ಹಿಡ್ಕೊಂಡಿವಿ ರೀ ನಾವು. ಹಸಿವು ಭಾಳ ಆಗಿತ್ತು ರೀ, ಸ್ನ್ಯಾಕ್ಸ್ ತೊಗೊಂಡು ಬಾ ಅಂತ ಹೇಳಿದ್ವಿ. ಅದು ಸ್ನ್ಯಾಕ್ಸ್ ಥರ ಇರಲಿಲ್ಲ ರೀ, ನಾವು ಹೇಳಿದ್ದು ಫ್ರೆಂಚ್ ಫ್ರೈಸ್, ಬಟ್ ಅದು ಬ್ಯಾರೆನೇ ಏನೋ ಆಗಿತ್ತು, ಬಟ್ ಟೇಸ್ಟ್ ಚಲೋ ಇತ್ತು ರೀ.
ಈರುಳ್ಳಿ ತಗೊಂಬ.
ತಿಂದು ಊಟ ಮಾಡಿಕೊಂಡು ಅಲ್ಲಿಂದ ಮತ್ತು ಫ್ರೆಶಪ್ ಆಗಿ ಫ್ರೆಶಪ್ ಆಗೀವಿ ರೀ. ಅಲ್ಲಿಂದ ಮತ್ತೆ ಹೊರಗೆ ಹೊಂಟೀವಿ. ಎಲ್ಲಿ ಹೊಂಟೀವಿ ಅನ್ನೋದು ಹೇಳ್ತೀನಿ ನಿಮಗೆ. ಈಕೆ ಏನಪ್ಪ ಭಾಳ ಕೊರಿಲಿಕತ್ತಾಳ ಅಂತ ಅನ್ಕೋಬ್ಯಾಡ್ರಿ. ನೋಡಿರಿ ಮುಂದಿನ ವಿಡಿಯೋದಾಗ ಗೊತ್ತಾಗ್ತದೆ ನಿಮ್ಗೆ ಏನೇನು ಅಂತ ಹೇಳಿ, ಎಲ್ಲೆಲ್ಲಿ ಹೊಂಟೀವಿ ಏನು ನೋಡ್ತೀವಿ ಅನ್ನೋದು.
ಅಲ್ಲಿಂದ ಮತ್ತು ಫ್ರೆಶ್ ಅಪ್ ಆಗಿ ಬಂದ್ಮೇಲೆ ಒಂಚೂರು ಚಹಾ ಕುಡ್ದೀವಿ ರೀ. ಚಹಾ ಬೇಕಾಗಿತ್ತು ಸಾಯಂಕಾಲ ಈವ್ನಿಂಗ್ ಚಹಾ ರೀ. ಅಲ್ಲಿಂದ ಬಂದು ಇಲ್ಲ ವಾಟರ್ ಫಾಲ್ಸಿಗೆ ಹೋಗಿದ್ದೀವಿ ರೀ. ಅಲ್ಲಿ ಮ್ಯಾಲಿಂದ ಜಂಪ್ ಮಾಡ್ಲಿಕತ್ತಿದ್ರು ಎಲ್ಲರೂ, ಅದು ನೋಡ್ಕೋತ ಕೂತಿದ್ದೀವಿ ರೀ. ನಮ್ಮ ಮನೆಯವ್ರಿಗೆ ಅಂದೆ, ಹೋಗ್ರಿ ನೀವು ಜಂಪ್ ಮಾಡಿರಿ ಅಂಥೇಳಿ. ಅವ್ರು ರೆಡಿ ಆದ್ರು ರೀ, ಬಟ್ ನಂಗೆ ಕಳಿಸ್ ಕಳಿಸ್ಲಿಕ್ಕೆ ಬ ಅಂಜಿಕೆ ಬರ್ಲಿಕತ್ತಿತ್ತು. ಹಾಗಾಗಿ ಬ್ಯಾಡ ಅಂತ ಹೇಳಿ ಬಿಟ್ಟಿವಿ ರೀ. ಮರುದಿನ ನೋಡೋಣ ತಗೋ ಹೋಗೋಣಂತ ಅಂತ ಹೇಳಿ ಅಂದ್ರು ರೀ. ಹಾಗಾಗಿ ಇರಲಿ ಬಿಡು ನೋಡೋಣ ಅಂಥೇಳಿ. ಮ ಸಂಜೆಗೆ ಬೇರೆ ಆಗಿತ್ತು ರೀ, ಸ್ವಲ್ಪ ಕ್ಲೈಮೇಟನು ಭಾಳ ಕೋಲ್ಡ್ ಇತ್ತು. ಹಾಗಾಗಿ ಮಳೆ ಬರೋ ಹಂಗಿತ್ತು ರೀ, ಫುಲ್ ಮಾಡ ಮಾಡ ಆಗಿತ್ತು. ಹಾಗಾಗಿ ಬ್ಯಾಡ ಅಂಥೇಳಿ ಬಿಟ್ಟಿವಿ ರೀ. ಅಲ್ಲಿಂದ ಜಂಪ್ ಮಾಡೋದು ಬಿಡಿಸಿದೆ ನಾನೇ, ಬ್ಯಾಡ ಬ್ಯಾಡ ಅಂಥೇಳಿ. ಅವರೆಲ್ಲ ರೆಡಿಯಾಗಿದ್ದರು. ನೋಡಿರಿ ಎಷ್ಟೊಂದು ಜನ ಇದ್ದಾರೆ ನೋಡಿರಿ. ಈಗ ಅವ್ರು ಜಂಪ್ ಮಾಡ್ಲಿಕತ್ತಾರ. ನೋಡಿದರೆ ಹೆದರ್ಲಿಕ್ಕೆ ಆಗ್ಲಿಕತ್ತೈತ್ರಿ, ಅಷ್ಟು ಮ್ಯಾಲಿಂದ ಜಂಪ್ ಮಾಡ್ಲಿಕತ್ತಾರ ಅವರು. ಬಟ್ ವಿಡಿಯೋ ಒಳಗೆ ಹಂಗೆ ಕಾಣಿಸಲಾಗ್ಯದ ನಿಮ್ಗೆ. ನೋಡ್ಲಿಕ್ಕಂತೂ ಭಾಳ ಭಯ ಆಗ್ಲಿಕತ್ತೈತ್ರಿ. ಮತ್ತು ಅಲ್ಲಿಂದ ಬೋಟ್ನಾಗ ಹೋದಿವಿ ರೀ ನಾವು. ಬೋಟ್ ಏನು ತೆಪ್ಪ ಏನು ಅಂತಾರೆ ರೀ ಇದಕ್ಕೆ, ತೆಪ್ಪನೇ, ಹಾಂ ತೆಪ್ಪ ಅಂತಾರೆ ರೀ. ಅದ್ರೊಳಗೆ ಹೋದಿವಿ ರೀ. ವಾಟರ್ ಫಾಲ್ಸ್ ಹೆಂಗೆ ಭಾಳ ಏನಿಲ್ಲ ರೀ ನೀರು ಬೀಳೋದು, ಸ್ವಲ್ಪ ಅದ. ಅಲ್ಲಿ ಮುಂದಕ್ಕೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿರಿ. ಕಲ್ಲೆಲ್ಲ ಒಂಥರ ಹೆಂಗಂದ್ರೆ ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಹಿಂಗೆ ಮುಟ್ಟಿದ್ರೆ ಕಾಲಿಟ್ರೆ ಜರಗ್ಲಿಕತ್ತಿದ್ದು ನೋಡ್ರಿ. ಅಲ್ಲಿ ಮುಂದೆ ಹೆಂಗೆ ನೀರು ಹರಿಲಿಕತ್ತಾವ. ಭಾಳ ಚಂದ ಅಂದ್ರೆ ಭಾಳ ಚಂದ ಅನ್ನಿಸ್ಲಿಕತ್ತೈತ್ರಿ. ಅದ್ರಾಗ ನಾವು ಸಂಜೆಗೆ ಹೋಗಿದ್ದೀವಿ ರೀ. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ಲಿಕತ್ತೈತ್ರಿ ವ್ಯೂ. ನೋಡ್ರಿ ಎಷ್ಟು ಚಂದ ನೀರು ಬರ್ಲಿಕತ್ತಾವ. ಫುಲ್ಲು ಸೌಂಡ್ ಅಂತೂ ಗಾಳಿ ಅದು ಜೋರು ಬಿಟ್ಟಿತ್ತು ರೀ. ನೀರಿಂದ ರಭಸಕ್ಕೆ ಒಂಥರ ಅನ್ಸ್ಲಿಕತ್ತೈತ್ರಿ, ಭಯ ಅಂದ್ರೆ ಭಯ ಆಗ್ಲಿಕತ್ತಿತ್ತು. ಇಲ್ಲಿ ನೋಡ್ರಿ, ಇದು ಗಣಪತಿಗತ್ಲೆ ಅದ ಸ್ಟ್ಯಾಚು ಅಂತ ಹೇಳಿ.
ಹಾ, ಸೇಮ್ ಗಣೇಶನ ಕಲ್ಲಿದ್ದಂಗೆ ಐತೆ ನೋಡಿ.
ಸ್ಟ್ಯಾಚು ಅಲ್ರಿ, ಕಲ್ಲು, ಕಲ್ಲೇ ಗಣಪತಿ ಆಕಾರ ಅದ ಅಂತ ಹೇಳಿ
ಹಾ, ಹೌದು, ಗಣಪತಿ ಅಂತ ನೋಡ್ರಿ.
ಎಷ್ಟು ಕರೆಕ್ಟ್ ಬಂದದಲ್ಲ ಅವ್ರು ಬಂದ ಕೂಡ್ಲೇನೆ.
ನಮ್ಗೆ ಅವರು ತೆಪ್ಪ ಓಡ್ಸೋರು, ಬೋಟ್ ಓಡ್ಸೋರು ನಮಗೆ ತೋರಿಸ್ಲಿಕತ್ತಿದ್ರು.
ನೀವು ಬರೋಣ ಗಣಪತಿ ಬಂದ್ ನೋಡ್ರಿ.
ನಮ್ಮ ಮನೆಯವ್ರು ಯಾರಿಗೋ ವೀಡಿಯೋ ಕಾಲ್ ಮಾಡಿ ತೋರಿಸ್ಲಿಕತ್ತಿದ್ದರು ರೀ. ನೋಡ್ರಿ ಇಲ್ಲಿ ಮಕ್ಳು ಹೆಂಗೆ ಆಡ್ಲಿಕತ್ತಾವ, ಅದಕ್ಕೆ ಅವ್ರದ್ದೊಂದು ಚೂರು ವೀಡಿಯೋ ಮಾಡ್ಕೊಂಡೆ ರೀ. ಮ್ಯಾಲಿಂದ ವ್ಯೂ ನೋಡಿದ್ರೆ ಹಿಂಗೆ ಕಾಣಿಸ್ತದೆ ನೋಡ್ರಿ ಇದು ವಾಟರ್ ಫಾಲ್. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ಲಿಕತ್ತಿತ್ತು ರೀ. ಖರೆ ಅಂದ್ರೆ ಭಾಳ ಇಷ್ಟ ಆಗಿತ್ತು ಪ್ಲೇಸ್. ಬಿಟ್ಟು ಹೋಗ್ಲಿಕ್ಕೆ ಮನ್ಸು ಇರಲಿಲ್ಲ ರೀ, ಅಷ್ಟು ಚಲೋ ಅನ್ಸ್ಲಿಕತ್ತಿತ್ತು ನೀರದು ನೋಡಿ. ಮತ್ತು ಅಲ್ಲಿ ಯಾರೋ ಒಬ್ರು ಹೇಳಿದ್ರು, ಈ ಕಡೆ ಒಂದು ಸೈಡ್ ನದಿ ಥರ ಏನೋ ಅದ, ಫೋಟೋ ಅದು ತಗೊಳಿಕ್ಕೆ ಚಲೋ ಅದ ಅಂತ ಹೇಳಿ ಹೋದಿವಿ ರೀ ನಾವು. ಹೋದ್ವಿ ನೋಡೋಣ ಏನದ ಅಂಥೇಳಿ. ಭಾಳಷ್ಟು ಕಾರ್ ಮತ್ತು ಗಾಡಿಗಳೆಲ್ಲ ಹೊಂಟಿದ್ದು ರೀ. ನೋಡಿದ್ರೆ ಆಯ್ತು ನಡಿ ಹೋಗೋಣ ಅಂಥೇಳಿ ಹೋದಿವಿ ರೀ. ಅಲ್ಲಿ ನೋಡಿದ್ರೆ ಏನೂ ಇರಲಿಲ್ಲ. ಆದ್ರೆ ಏನು ನೋಡ್ಲಿಕ್ಕೆ ಹೊಂಟಾರ ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ಮಂದಿ ಬರೀ ನೀರಿತ್ತು. ಆ ಕಡೆ ಈ ಕಡೆ ಒಂದಿಷ್ಟು ಏನಂತಾರೆ ರೀ ಅದು ಗೇಟ್ ಟೈಪ್ ಹಾಕಿದ್ರು ನೋಡಿರಿ. ಅವರು ನಮ್ಮಂಗೆ ಬಂದಾರ ಹುಚ್ಚರ್ಗತ್ಲೆ. ಬಂದ್ಬಿಟ್ಟು ಏನೂ ನೋಡ್ಲಿಕ್ಕೆ ಇರಲಿಲ್ಲ. ಮತ್ತು ವಾಪಸ್ ರಿಟರ್ನ್ ಹೋದಿವಿ ರೀ. ಹೆಂಗೆ ಬಂದೀವಿ ಹಾಗೆ ಅಲ್ಲೇ ಒಂದೆರಡು ಫೋಟೋ ನಿಂತು ತಕ್ಕೊಂಡು ವಾಪಸ್ ಹೊಳ್ಸಿದೀವಿ ರೀ ಗಾಡಿ. ಹೋಗ್ಬೇಕಾದ್ರೆ ನೋಡಿರಿ ಎಷ್ಟು ಚಂದದ ವ್ಯೂ ಮಾತ್ರ. ಭಾಳ ಅಂದ್ರೆ ಭಾಳ ಮನ್ಸು ಬರ್ಲಿಕತ್ತಿತ್ತು ರೀ ಗಾಡಿ ಮೇಲೆ ಹೋಗಲಿಕ್ಕೆ. ಲಾಂಗ್ ಈ ಥರ ಅಂದ್ರೆ ಭಾಳ ಖುಷಿ ಅನ್ನಿಸ್ತದಲ್ರಿ ಗಾಡಿ ಮೇಲೆ, ಅದು ಸಂಜೆ ಹೊತ್ನ್ಯಾಗ ಏನರ ತಿನ್ಕೋತ ಹೋಗಲಿಕ್ಕೆ.
ಅಲ್ಲಿಂದ ಬಂದು ಬಾಲಾಂಜನೇಯನ ಟೆಂಪಲ್ ಅಂತದ ರೀ. ಅಲ್ಲಿ ಹೋದ್ವಿ, ಹತ್ತಲಿಕ್ಕೆ ಆಗಲಿಲ್ಲ, ಒದ್ದಾಡ್ಲಿಕತ್ತಿದ್ದೆ ರೀ. ಅದು ಫುಲ್ ಮ್ಯಾಲೆ ಅದ ಅಂತ್ರಿ. ನಮಗೂ ಗೊತ್ತಿರಲಿಲ್ಲ. ಇಲ್ಲರಿ, ಐದುನೂರು ಮೀಟ್ರ್ ಅದ ಅಂತ ಹೇಳಿದ್ರು ಅಲ್ಲೊಬ್ರು ಯಾರೋ. ಹೋಗೋಣ ಹತ್ತೋಣ ಅಂತೇಳಿ ಹತ್ತಿ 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 ಸುಸ್ತಾಯ್ತು ರೀ ಖರೆ. ಅದೇನು ನಮಗೆ ಬರಲಿಲ್ಲ. ವಾಪಸ್ ಮತ್ತೆ ರಿಟರ್ನ್ ಬಂದೀವಿ ರೀ ನಾವು ರೆಸಾರ್ಟಿಗೆ. ಬಂದ ಮೇಲೆ ಚಹಾ ಕುಡ್ಕೋತ ಒಂದು ಸ್ವಲ್ಪ ಅಲ್ಲಿ ಫೋಟೋಶೂಟ್ ಮಾಡ್ಲಿಕ್ಕೆ ಬಂದಿದ್ರು ರೆಸಾರ್ಟ್ ಒಳಗೆ, ಪ್ರೀ ವೆಡ್ಡಿಂಗ್ ಶೂಟ್ ರೀ. ಚಹಾ ಕುಡ್ಕೋತ ಅವ್ರನ್ನ ನೋಡಿ ನಮ್ಮದೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ದೆಲ್ಲ ನಾವು ಮಾತಾಡ್ಕೊಳ್ಳಿಕತ್ತಿದ್ವಿ, ನಾವು ಹೆಂಗೆ ಮಾಡೀವಿ ಏನಂಥೇಳಿ. ಅವ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನೋಡ್ಕೋತ ಹಂಗೆ ಚಹಾ ಕುಡ್ದು ಊಟ ಮಾಡಿದ್ದೀವಿ ರೀ ನಾವು. ಮತ್ತು ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಬಾಯ್ ಬಾಯ್.